ಹಲೋ ಫ್ರೆಂಡ್, ನಮಸ್ತೆ. ಈ ವಿಡಿಯೋ ವಿಶೇಷತೆ ಏನಪ್ಪ ಅಂದರೆ, ನಾಳೆ 17ನೇ ತಾರೀಕು, ಈ ಬರುವ 17ನೇ ತಾರೀಕು ಬುಧವಾರ ಇಂದಿರಾ ಏಕಾದಶಿ, ಪಿತೃಪಕ್ಷದಲ್ಲಿ ಬರುವ ಇಂದಿರಾ ಏಕಾದಶಿ ವೃತದ ಒಂದು ಕಥೆ ಮತ್ತು ಅದರ ಪ್ರಯೋಜನ, ಅದರ ಮಹತ್ವ ಏನು ಅಂತ ತಿಳಿಸ್ಕೊಡೋಣ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಇಂದಿರಾ ಏಕಾದಶಿಯ ಪ್ರಯೋಜನಗಳೇನು, ಇಂದಿರಾ ಏಕಾದಶಿ ವೃತ ಏಕೆ ಆಚರಿಸಬೇಕು, ಇಂದಿರಾ ಏಕಾದಶಿ ವೃತ ಕಥೆ ಯಾವುದು ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದು ಒಂದು ಕಥೆ ಇದೆ. ಆ ಕಥೆ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಪಿತೃಪಕ್ಷದ ಸಮಯದಲ್ಲಿ ಬರುವ ಇಂದಿರಾ ಏಕಾದಶಿಯ ಸನಾತನ ಧರ್ಮದಲ್ಲಿ ವಿಶೇಷ ಮಹತ್ವವಿದೆ. ಈ ದಿನ ವಿಷ್ಣುವನ್ನು ವಿಧಿ ವಿಧಾನಗಳ ಮೂಲಕ ಪೂಜಿಸಲಾಗುತ್ತದೆ ಮತ್ತು ಈ ದಿನ ಉಪವಾಸದ ಕಥೆಯನ್ನು ಓದಿದರೆ ಪೂರ್ವಜರು ಮೋಕ್ಷವನ್ನು ಪಡೆಯುತ್ತಾರೆ ಮತ್ತು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಸುತ್ತದೆ ಎನ್ನುವ ನಂಬಿಕೆ ಇದೆ ಮೊದಲಿನಿಂದ. ಹಾಗಾದರೆ ಇಂದಿರಾ ಏಕಾದಶಿಯ ವೃತ ಕಥೆ ಏನೆಂದು ನೋಡೋಣವಾ? ಇಂದಿರಾ ಏಕಾದಶಿಯ ವೃತ ಕಥೆ ಹೀಗಿದೆ. ಇಂದಿರಾ ಏಕಾದಶಿ ವೃತ ಕಥೆಯನ್ನು ಧರ್ಮರಾಜ ಯುಧಿಷ್ಠಿರನಿಗೆ ಶ್ರೀಕೃಷ್ಣನೇ ಹೇಳಿದ್ದಾನೆ. ದಂತಕಥೆಯ ಪ್ರಕಾರ ಯುಧಿಷ್ಠಿರನು ಓ ದೇವರೇ ಎಂದು ಹೇಳುತ್ತಾ, ಭಾದ್ರಪದ ಕೃಷ್ಣ ಏಕಾದಶಿಯ ಹೆಸರೇನು, ಅದರ ವಿಧಾನ ಮತ್ತು ಫಲಿತಾಂಶವೇನು ಎನ್ನುವುದು ಕುರಿತು ದಯವಿಟ್ಟು ನನಗೆ ಒಂದಿಷ್ಟು ಹೇಳು ಅಂತ ಕೇಳ್ತಾನೆ. ಶ್ರೀಕೃಷ್ಣನು ಈ ಏಕಾದಶಿಯ ಹೆಸರು ಇಂದಿರಾ ಏಕಾದಶಿ ಎನ್ನುವ ವೃತವನ್ನು ಮಹಿಮೆಯನ್ನು ಹೇಳುತ್ತಾನೆ. ಈ ಏಕಾದಶಿಯು ಪಾಪಗಳನ್ನು ನಾಶ ಮಾಡುತ್ತದೆ ಮತ್ತು ಪೂರ್ವಜರನ್ನು ಅವನತಿಯಿಂದ ಮುಕ್ತಿಗೊಳಿಸುತ್ತದೆ. ಹೇ ರಾಜನೇ, ಈ ವೃತದ ಕಥೆಯನ್ನು ಎಚ್ಚರಿಕೆಯಿಂದ ಆಲಿಸಿ. ಇಂದಿರಾ ಏಕಾದಶಿ ವೃತ ಕಥೆಯನ್ನು ಕೇಳುವುದರಿಂದ ವಾಯುಪೇಯ ಯಜ್ಞದ ಫಲ ಪ್ರಾಪ್ತಿಯಾಗುತ್ತದೆ ಎಂದು ಹೇಳುತ್ತಾನೆ. ಪುರಾತನ ಕಾಲದಲ್ಲಿ, ಸತ್ಯಯುಗದ ಕಾಲದಲ್ಲಿ ಮಹಿಷ್ಮತಿ ಎಂಬ ನಗರದಲ್ಲಿ ಇಂದ್ರಸೇನನೆಂಬ ಭವ್ಯರಾಜನು ತನ್ನ ಪ್ರಜೆಗಳನ್ನು ನ್ಯಾಯಯುತವಾಗಿ ಅನುಸರಿಸುವ ಮೂಲಕ ಆಳುತ್ತಿದ್ದನು. ಅವನು ರಾಜ, ಮಗ, ಮೊಮ್ಮಗ ಮತ್ತು ಸಂಪತ್ತು ಇತ್ಯಾದಿಗಳನ್ನು ಹೊಂದಿದ್ದನು ಮತ್ತು ವಿಷ್ಣುವಿನ ಮಹಾನ್ ಭಕ್ತನಾಗಿದ್ದನು. ಒಂದು ದಿನ ರಾಜನು ತನ್ನ ಸಭೆಯಲ್ಲಿ ಸಂತೋಷದಿಂದ ಕುಳಿತಿದ್ದಾಗ ಮಹರ್ಷಿ ನಾರದರು ಆಕಾಶದಿಂದ ಇಳಿದು ಆತನ ಸಭೆಗೆ ಬಂದರು. ಅವನು ಕಂಡ ರಾಜನು ಕೈಮುಗಿದು ಎದ್ದು ನಿಂತು ಆಸನ ಮತ್ತು ಅರ್ಘ್ಯವನ್ನು ಕ್ರಮಬದ್ಧವಾಗಿ ನೀಡಿದರು. ಆಗ ಋಷಿಯು ಈ ಮಾತುಗಳನ್ನು ಹೇಳಿದನು. ಸಂತೋಷದಿಂದ ಕುಳಿತ ನಾರದ ಋಷಿಯು ರಾಜನನ್ನು ಕೇಳಿದನು, ಓ ರಾಜ, ನಿನ್ನ 7 ಅಂಗಾಂಗಗಳು ಉತ್ತಮ ಕಾರ್ಯ ನಿರ್ವಹಿಸುತ್ತಿದೆಯೇ? ನಿಮ್ಮ ಬುದ್ಧಿಯು ಧರ್ಮ ಮತ್ತು ನಿಮ್ಮ ಮನಸ್ಸು ವಿಷ್ಣು ಭಕ್ತಿಯ ಉಳಿದುಕೊಂಡಿದೆಯೇ? ದೇವಋಷಿ ನಾರದ ವಿಷಯಗಳನ್ನು ಕೇಳಿ ರಾಜನು ಹೇಳಿದನು, ಓ ಮಹರ್ಷಿಯೇ, ನಿಮ್ಮ ಕೃಪೆಯಿಂದ ಎಲ್ಲವೂ ನನ್ನ ರಾಜ್ಯದಲ್ಲಿ ಉತ್ತಮವಾಗಿದೆ, ಕಾರ್ಯನಿರ್ವಹಿಸುತ್ತಿದ್ದಾರೆ ಮತ್ತು ಯಾಗ ವಿಧಿಗಳನ್ನು ಇಲ್ಲಿ ಮಾಡಲಾಗುತ್ತದೆ. ದಯವಿಟ್ಟು ನಿಮ್ಮ ಆಗಮನದ ಕಾರಣವನ್ನು ತಿಳಿಸಿ ಎಂದು ಕೇಳಿಕೊಳ್ಳುತ್ತಾರೆ.
ಆಗ ಋಷಿಯು ಹೇಳಲು ಆರಂಭಿಸಿದರು, ಓ ರಾಜ, ನೀವು ನನ್ನ ಈ ಮಾತುಗಳನ್ನು ಕೇಳಿ ಆಶ್ಚರ್ಯಕ್ಕೆ ಒಳಗಾಗುವಿರಿ ಎನ್ನುತ್ತಾರೆ. ಒಮ್ಮೆ ನಾನು ಬ್ರಹ್ಮಲೋಕದಿಂದ ಯಮಲೋಕಕ್ಕೆ ಹೋದೆ. ಅಲ್ಲಿ ನಾನು ಯಮರಾಜನನ್ನು ಗೌರವದಿಂದ ಪೂಜಿಸಿದೆ ಮತ್ತು ನೀತಿವಂತ ಹಾಗೂ ಸತ್ಯವಂತನಾದ ಯಮರಾಜನು ಸ್ತುತಿಸಿದೆ. ಅದೇ ಯಮರಾಜನು ಸಭೆಯಲ್ಲಿ ಒಬ್ಬ ಮಹಾನ್ ವಿದ್ವಾಂಸ ಮತ್ತು ದೈವಭಕ್ತರೂ ಆದ ವ್ಯಕ್ತಿ ಓರ್ವನನ್ನು ನೋಡಿದೆ. ಅವರು ನನಗೆ ನೀನು ಆತನ ಮಗನೆಂಬುದನ್ನು ತಿಳಿಸಿದರು. ಅವರು ನಿಮಗೆ ಹೇಳಲು ಸಂದೇಶವನ್ನು ನೀಡಿದ್ದಾರೆ. ಅದನ್ನು ಹೇಳಲೆಂದು ನಾನು ಇಲ್ಲಿಗೆ ಬಂದಿರುವೆ ಎನ್ನುತ್ತಾನೆ. ನನ್ನ ಹಿಂದೆ ಜನ್ಮದಲ್ಲಿ ಕೆಲವು ತೊಂದರೆಯಿಂದಾಗಿ ನಾನು ಯಮರಾಜನ ಬಳಿ ವಾಸಿಸುತ್ತಿದ್ದೇನೆ ಎಂದು ಹೇಳಿದನು. ಆದ್ದರಿಂದ ಓ ಮಗನೇ, ನೀನು ನನ್ನ ಸಲುವಾಗಿ ಭಾದ್ರಪದ ಕೃಷ್ಣ ಪಕ್ಷದಲ್ಲಿ ಇಂದಿರಾ ಏಕಾದಶಿಯಂದು ಉಪವಾಸ ಮಾಡಿದರೆ ನಾನು ಸ್ವರ್ಗವನ್ನು ಪಡೆಯಬಲ್ಲೆ ಎಂದು ನಿನಗೆ ಹೇಳಲು ನನ್ನ ಬಳಿ ಹೇಳು ಕಳಿಸಿದ್ದಾರೆ ಎಂದು ನಾರದರು ರಾಜನಿಗೆ ಹೇಳಿದರು. ಇದನ್ನು ಕೇಳಿದ ರಾಜನು, ಓ ಮಹರ್ಷಿಯೇ, ನೀನು ಈ ಉಪವಾಸ ವಿಧಾನವನ್ನು ನನಗೆ ಹೇಳು ಎಂದು ಕೇಳಲಾರಂಭಿಸಿದನು. ಆಗ ನಾರದರು ರಾಜನನ್ನು ಕುರಿತು, ಭಾದ್ರಪದ ತಿಂಗಳ ಕೃಷ್ಣ ಪಕ್ಷದ 10ನೇ ದಿನ ಬೆಳಗ್ಗೆ ಸ್ನಾನದಿಂದ ನಿವೃತ್ತರಾದ ನಂತರ ಭಕ್ತಿಯೊಂದಿಗೆ ಉಪವಾಸ ನಿಯಮಗಳನ್ನು ಅನುಸರಿಸಿ, ನಾನು ಇಂದು ಎಲ್ಲ ಸಂತೋಷಗಳನ್ನು ತೊರೆದು ಏಕಾದಶಿಯನ್ನು ಉಪವಾಸ ಮಾಡುತ್ತೇನೆ ಎಂದು ಪ್ರತಿಜ್ಞೆ ಮಾಡು. ಮತ್ತು ಮಧ್ಯಾಹ್ನ ನದಿಗೆ ಹೋಗಿ ಸ್ನಾನ ಮಾಡಿ ಪೂರ್ವಜರಿಗೆ ಶ್ರಾದ್ದವನ್ನು ಮಾಡು ಮತ್ತು ದಿನದಲ್ಲಿ ಒಂದು ಬಾರಿ ಮಾತ್ರ ಆಹಾರವನ್ನು ತೆಗೆದುಕೊಳ್ಳು. ಸಾಲಿಗ್ರಾಮ ವಿಗ್ರಹ ಮುಂದೆ ವಿದ್ಭಕ್ತಿ ಶ್ರಾದ್ದವನ್ನು ಮಾಡಿದ ನಂತರ ಅರ್ಹ ಬ್ರಾಹ್ಮಣರಿಗೆ ಫಲಗಳನ್ನು ಅರ್ಪಿಸಿ ಮತ್ತು ದಕ್ಷಿಣೆಯನ್ನು ನೀಡು. ಪೂರ್ವಜರು ಶ್ರಾದ್ದದಿಂದ ಉಳಿದಿರುವ ವಸ್ತುಗಳನ್ನು ಹಸುಗಳಿಗೆ ನೀಡಿ ಮತ್ತು ಋಷಿಕೇಶ ದೇವರನ್ನು ಧೂಪ, ದೀಪ, ಹೂವುಗಳ ನೈವೇದ್ಯ ಇತ್ಯಾದಿಗಳಿಂದ ಪೂಜಿಸಿ ರಾತ್ರಿ ದೇವರ ಬಳಿ ಕುಳಿತು ಜಾಗರಣೆ ಮಾಡಿ. ಇದರ ನಂತರ ದ್ವಾದಶಿಯ ದಿನ ಬೆಳಗ್ಗೆ ಭಗವಂತನನ್ನು ಪೂಜಿಸಿದ ನಂತರ ಬ್ರಾಹ್ಮಣರಿಗೆ ಆಹಾರ ನೀಡಿ ನಿಮ್ಮ ಸಹೋದರ ಸಹೋದರಿಯರು, ಪತ್ನಿ ಮತ್ತು ಮಗನ ಜೊತೆಯಲ್ಲಿ ನೀವು ಮೌನವಾಗಿ ಊಟ ಮಾಡಬೇಕು. ಈ ವಿಧಾನದಿಂದ ನೀವು ಸೋಮಾರಿತನವಿಲ್ಲದೆ ಈ ಏಕಾದಶಿಯಂದು ಉಪವಾಸ ಮಾಡಿದರೆ ನಿಮ್ಮ ತಂದೆ ಖಂಡಿತವಾಗಿಯೂ ಸ್ವರ್ಗಕ್ಕೆ ಹೋಗುತ್ತಾರೆ. ಇದನ್ನು ಹೇಳುತ್ತಾ ನಾರದರು ಕಣ್ಮರೆಯಾದರು. ನಾರದ ಹೇಳುವಂತೆ ರಾಜನು ತನ್ನ ಸಹೋದರರು ಮತ್ತು ಗುಲಾಮರೊಂದಿಗೆ ಉಪವಾಸ ಮಾಡಿದಾಗ ಆಕಾಶದಿಂದ ಹೂಮಳೆಗಳು ಸುರಿಯುತ್ತದೆ ಮತ್ತು ರಾಜನ ತಂದೆ ಗರುಡನ ಮೇಲೆ ಹತ್ತಿ ವಿಷ್ಣುಲೋಕಕ್ಕೆ ಹೋದನು. ಓ ಯುಧಿಷ್ಠಿರ, ಇದೇ ಇಂದಿರಾ ಏಕಾದಶಿ ವೃತದ ಕಥೆ ಎಂದು ಭಗವಾನ್ ಕೃಷ್ಣನು ವಿವರಿಸಿದನು. ಕೃಷ್ಣನು ಈ ರೀತಿಯಾಗಿ ಯುಧಿಷ್ಠಿರನಿಗೆ ಇಂದಿರಾ ಏಕಾದಶಿಯ ವೃತ ಕಥೆಯನ್ನು ವಿವರಿಸಿದನು. ಯಾರು ಇಂದಿರಾ ಏಕಾದಶಿಯನ್ನು ವೃತವನ್ನು ಮಾಡುತ್ತಾರೋ ಅವರು ಮತ್ತು ಅವರ ಪೂರ್ವಜರು ಸ್ವರ್ಗವನ್ನು ಪಡೆಯುತ್ತಾರೆ ಎಂದು ಹೇಳಿದರು.
ಕೇಳಿದ್ರಲ್ಲ ಫ್ರೆಂಡ್, ಇಂದಿರಾ ಏಕಾದಶಿನ ಯಾಕೆ ಮಾಡಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮ ಕಥೆಯಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ನಮಗೆ ಈ ಸಲ 17ನೇ ತಾರೀಕು ಬುಧವಾರ ಈ ಇಂದಿರಾ ಏಕಾದಶಿ ಬರುತ್ತೆ. ಆದಷ್ಟು ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನ ಇದನ್ನು ಮಾಡಲು ಪ್ರಯತ್ನ ಮಾಡಿ. ಏನಿಲ್ಲ, ಫುಲ್ ಉಪವಾಸ ಮಾಡಬೇಕಂತೇನಿಲ್ಲ. ಬೆಳಗ್ಗೆ ತಲೆ ಸ್ನಾನ ಮಾಡಿ ಅವತ್ತು ವಿಷ್ಣು ದೇವರ ಪೂಜೆ ಮಾಡಿ ಉಪವಾಸವನ್ನು ಮಾಡಬೇಕು. ಯಥಾಶಕ್ತಿ ಏನಾಗುತ್ತೋ ಅವತ್ತಿನ ದಿನ ತಿನ್ಬೋದು, ಹಾಗೇನಿಲ್ಲ. ಆದರೆ ಊಟ ಅನ್ನ ಆದಷ್ಟು ಅನ್ನ ಊಟ ಮಾಡೋಕ್ಕೆ ಹೋಗಬಾರ್ದು. ಇಷ್ಟು ಹೇಳಿ ಈ ಕತೆ ಮುಗಿಸ್ತಾ ಇದ್ದೀನಿ ನಾನು. ಇವತ್ತು ಇದು ಪಿತೃಪಕ್ಷದಲ್ಲಿ ಬಂದ ವಿಶೇಷವಾದ ಇಂದಿರಾ ಏಕಾದಶಿ ಇದು. ನನಗೆ ಎಷ್ಟು ತಿಳಿದಿದೆ ಅಷ್ಟು ನಾನು ಈ ಕತೆ ಹೇಳಿದ್ದೀನಿ. ಈ ಕಥೆಯಲ್ಲಿ ಏನಾರೇ ಡೌಟ್ ಇದ್ದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇದು ಇಂದಿರಾ ಏಕಾದಶಿ ಆಯಿತು. ಈ ಚಾತುರ್ಮಾಸಿಯಲ್ಲಿ ಬರುವ 4 ತಿಂಗಳು ಏಕಾದಶಿನೂ ಎಷ್ಟಾಗುತ್ತಷ್ಟು ಮಾಡಿದರೆ ತುಂಬ ಪುಣ್ಯ ದೊರೆಯುತ್ತದೆ ಅಂತ ಕೇಳಿದ್ದೀನಿ ನಾನು. ಬಹಳ ಪುಣ್ಯ ದೊರೆಯುತ್ತದೆ. ಎಷ್ಟು ಆಗ್ತಷ್ಟು ದಾನ ಧರ್ಮವನ್ನು ಕೊಡಬೇಕು. ಈ ಏಕಾದಶಿ ಉಪವಾಸ ಮಾಡೋದ್ರಿಂದ ದೇವ್ರಿಗೆ ಅಂತಲ್ಲ, ನಮ್ಮ ದೇಹಕ್ಕೂ ಒಂದು ದಿನಕ್ಕೆ ನಾವು ಅಂದರೆ ಒಂದು 15 ದಿವಸಕ್ಕಾದರೂ ಒಂದು ಉಪವಾಸ ಅಂತ ಮಾಡೋದ್ರಿಂದ ಎಲ್ಲ ಒಳ್ಳೆಯದಾಗುತ್ತದೆ. ಆಮೇಲೆ ಈ ಇಂದಿರಾ ಏಕಾದಶಿ ಎಷ್ಟು ಮಹತ್ವವಾಗಿದೆ. ಈ ಬರೋ 4 ತಿಂಗಳ ಚಾತುರ್ಮಾಸ ಏಕಾದಶಿನೂ ಹಾಗೆ ಇರುತ್ತೆ, ಎಲ್ಲನೂ ವಿಶೇಷವಾದ ಏಕಾದಶಿನೇ ಇರುತ್ತೆ. ಇಷ್ಟು ಹೇಳಿ ನಾನು ಈ ಕತೆ ಮುಗಿಸ್ತಿದ್ದೀನಿ. ಈ ಕತೆ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇವಾಗೆಲ್ಲ ತುಂಬ ಚೆನ್ನಾಗಿ ಚೆನ್ನಾಗಿ ಹಬ್ಬ, ಇನ್ನು ನವರಾತ್ರಿ ಶುರು ಆಗುತ್ತೆ. ನವರಾತ್ರಿ ಬಗ್ಗೆ ಆಯಿತು, ನನಗೆ ತಿಳಿದ ಮಟ್ಟಿಗೆ ನಾನು ಎಲ್ಲ ಕತೆ ಹೇಳಬೇಕು ಅಂದ್ಕೊಂಡಿದ್ದೀನಿ. ನಿಮ್ಮ ಈ ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ನಾ ಏನಾದ್ರು ತಪ್ಪು ಹೇಳೋದಲ್ಲಿ ಕ್ಷಮಿಸಿ. ಇಷ್ಟು ಹೇಳಿ ಈ ಕತೆ ಮುಗಿಸ್ತಾ ಇದ್ದೀನಿ. ಈ ಕಥೆಯನ್ನು ಪೂರ್ತಿ ಕೇಳೋದವ್ರಿಗಂತೂ ತುಂಬ ಒಳ್ಳೆಯದಾಗುತ್ತದೆ. ಮತ್ತು ನಾನು ಎಲ್ಲ ಏಕಾದಶಿನೂ ಮಾಡ್ಕೊಂಡು ಬಂದಿದ್ದೀನಿ, ನಾಳೆ ಬರೋ ಏಕಾದಶಿನೂ ಮಾಡ್ತೀನಿ, ಹಾಗೆ ನೀವು ಮಾಡಿ ಅಂತ ನಾನು ಕೇಳ್ಕೊತೀನಿ. ಇಷ್ಟು ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ವಿಶೇಷವಾದ ಕಥೆಯೊಂದಿಗೆ ನಾನು ಬರ್ತೀನಿ. Thank you for the watching my video friends. ನನ್ನ ವಿಡಿಯೋ ಪೂರ್ತಿಯಾಗಿ ನೋಡಿದವ್ರಿಗೆಲ್ಲ ಧನ್ಯವಾದನ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್ ಎಲ್ಲರಿಗೂ.